ಈ ಒಂದು ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ಕೃತಜ್ಞತೆಗಳನ್ನು ಅರ್ಪಿಸಲಿಕ್ಕೆ ನಾನು ಕೂಡ ಇಚ್ಛೆ ಪಡ್ತಾ ಇದ್ದೀನಿ. ಈ ಒಂದು ವಿಧಾನ ಪರಿಷತ್ತಿನ ಸ್ಥಾನವನ್ನ ನಾನು ನಮ್ಮ ಹಿರಿಯ ವಿದ್ಯಾರ್ಥಿಗಳಿಗೆ ಅರ್ಪಿಸಬೇಕು ಅಂತೇಳಿ ನಾನು ಅಂದ್ಕೊಂಡಿದ್ದೆ. ತಮ್ಮೆಲ್ಲರ ಸಹಕಾರದಿಂದ ನಾನು ಎರಡು ಸಾವಿರದ ನಾಲ್ಕನೇ ಇಸ್ವಿಯಲ್ಲಿ ಭಾರತೀಯ ಎಜುಕೇಶನ್ ಟ್ರಸ್ಟಿನ ಒಂದು ಟ್ರಸ್ಟಿಯಾಗಿ ಬಂದಂತ ಸಂದರ್ಭದಿಂದ ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಇಪ್ಪತ್ತು ವರ್ಷಗಳಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ತರಲಿಕ್ಕೆ ನಾನು ಪ್ರಾಮಾಣಿಕವಾದ ಪ್ರಯತ್ನವನ್ನ ನಾನು ಮಾಡಿದ್ದೇನೆ. ಇವತ್ತು ಮೆಡಿಕಲ್ ಕಾಲೇಜನ್ನ ಹೊರತುಪಡಿಸಿ ಮಿಕ್ಕೆಲ್ಲ ಮಿಕ್ಕೆಲ್ಲ ಕೋರ್ಸಸ್ಗಳನ್ನ ನಾವು ಈಗಾಗಲೇ ಭಾರತೀಯ ಎಜುಕೇಶನ್ ಟ್ರಸ್ಟಿನ ಅಡಿಯಲ್ಲಿ ತಗೊಂಡಿದ್ದೇವೆ. ಇವತ್ತು ಮುಂದಿನ ವರ್ಷದಲ್ಲಿ M B A, M C A, paramedical ಕೋರ್ಸಸ್ಗಳು ಎಲ್ಲ ಕೂಡ ಪ್ರಾರಂಭ ಆಗ್ತದೆ. ಈವನ್ ಲಾ ಕೂಡ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಲಾ ಎಜುಕೇಶನ್ ಕೂಡ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಬೊಮ್ಮೇಗೌಡರಿಗೆ ಮತ್ತೊಮ್ಮೆ ಲಾ ಬೇಕಾದ್ರೆ ಓದ್ಬೋದು ಬೊಮ್ಮೇಗೌಡರು. ಇನ್ನೊಂದ್ಸರಿ ಪೂರ್ಣ ಪ್ರಮಾಣದ ಲಾವನ್ನು ಓದಿಸ್ಲಿಕ್ಕೆ ನಾವು ಕೂಡ ಪ್ರಯತ್ನವನ್ನು ಮಾಡ್ತೇವೆ. ಈಗ.